Hello friends, welcome back to my channel. ಇವತ್ತಿನ ಈ ನಮ್ಮ ವಿಡಿಯೋದಲ್ಲಿ ಮನೆಯಲ್ಲೇ ಕರಿಬೇವಿನ ಸೊಪ್ಪಿಂದ ಒಂದು ಒಳ್ಳೆ ಹೇರ್ ಡೈನ ಯಾವ ರೀತಿ ಪ್ರಿಪೇರ್ ಮಾಡಬೇಕು ಎಂಬುದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಆಚೆಯಿಂದ ತರುವಂತಹ ಹೇರ್ ಡೈಗಳು ಕೂದಲನ್ನು ಕಪ್ಪು ಮಾಡುವುದು ಪಕ್ಕಕ್ಕಿಟ್ಟರೆ ನಮ್ಮ ಐಬ್ರೋಸ್ಗೆ ತಗುಲಿದ್ರೆ ಐಬ್ರೋಸ್ ಬೇಗ ಬೆಳ್ಳಗಾಗುತ್ತೆ, ನಮ್ಮ ಫೇಸ್ ಕಲರ್ ಸಹ ಬ್ಲ್ಯಾಕ್ ಆಗುತ್ತೆ. ಇಂತಹ ಪ್ರಾಬ್ಲಮ್ಸ್ಗೆ ಫುಲ್ ಸ್ಟಾಪ್ ಇಟ್ಟು ಮನೆಯಲ್ಲೇ ಈ ಥರ ಹೇರ್ ಡೈನ ಪ್ರಿಪೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಪ್ರಿಪೇರ್ ಮಾಡಬೇಕು ತೋರಿಸ್ಕೊಡ್ತೀನಿ. ನಾನು ಇಲ್ಲಿ ಫ್ರೆಶ್ ಆಗಿರುವಂತಹ ಕರಿಬೇವಿನ ಸೊಪ್ಪನ್ನು ತಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ತಗೊಂಡು ಈ ರೀತಿ ಎಳೆಗಳನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಬಿಡಿ. ಕರಿಬೇವಿನ ಸೊಪ್ಪನ್ನು ಆಗಾಗ hair dye ಅಥವಾ ಹೇರ್ ಪ್ಯಾಕ್ ಆಗಿ ನಾವು ತಲೆಗೆ ಬಳಸೋದ್ರಿಂದ ಕೂದಲಿನ ಯಾವುದೇ ಸಮಸ್ಯೆ ಇರ್ಬೋದು ನಿವಾರಣೆ ಆಗುತ್ತೆ. ಬಿಡಿಸ್ಕೊಂಡಿರುವಂತಹ ಈ ಕರಿಬೇವಿನ ಸೊಪ್ಪನ್ನು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಆ ಕಡಾಯಲ್ಲಿ ಸೇರಿಸ್ಬಿಡಿ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರಿಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಹುರ್ಕೋಬೇಕು. ನಾವು ಒಂದು 5 ಮಿನಿಟ್ಸ್ ಹುರ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಕರಿಬೇವಿನ ಸೊಪ್ಪು ಈ ರೀತಿ ಕಲರ್ ಚೇಂಜ್ ಆಗುತ್ತೆ ಮತ್ತು ಸ್ಮೆಲ್ ಸಹ ತುಂಬ ಚೆನ್ನಾಗಿರುತ್ತೆ. ಈ ಥರ ಕಲರ್ ಚೇಂಜ್ ಆದಮೇಲೆ ಈ ರೀತಿ ನಾವು ಕೈಯಲ್ಲಿ ಸ್ವಲ್ಪ ತಗೊಂಡು ಪ್ರೆಸ್ ಮಾಡಿದ್ರೆ ಈ ರೀತಿ ಪುಡಿ ಪುಡಿ ಆಗಬೇಕು. ಅಲ್ಲಿವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಹುರ್ಕೊಂಡಿರುವಂಥ ಈ ಕರ್ಬೇವಿನ ಸೊಪ್ಪೆಲ್ಲ ಈ ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡ ನಂತರ ನಿಮ್ಮ ಹತ್ರ ಅವೈಲಬಲ್ ಇದ್ದರೆ ಒಂದು 2 ಇಂಚಷ್ಟು ಚಾರ್ಕೋಲ್ ಪೀಸನ್ನು ಈ ಕರ್ಬೇವಿನ ಸೊಪ್ಪಲ್ಲಿ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಚಾರ್ಕೋಲ್ ಪೀಸ್ ಇಲ್ಲ ಅಂದರೂ ಸ್ಕಿಪ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಬ್ಲ್ಯಾಕಾಗಿ ಕರ್ಬೇವಿನ ಸೊಪ್ಪಿಂದ ಮನೆಯಲ್ಲೇ hair dye ಪ್ರಿಪೇರ್ ಆಗೋಯ್ತು. ನಮಗೆ ಬೇಕಾದಷ್ಟು ಕ್ವಾಂಟಿಟಿಯಲ್ಲಿ ತಗೊಂಡು ಮೊಸರು ಇಲ್ಲ ಅಲೋವೆರಾ ಜೆಲ್ಲಲ್ಲಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡ್ಕೋಬೋದು. ನಾನು ರೂಟ್ಸ್ಗೆ ಮಾತ್ರ ಹಚ್ತಾ ಇರೋದ್ರಿಂದ ಒಂದು 2 ಟೇಬಲ್ ಸ್ಪೂನಷ್ಟು ಪೌಡರ್ ತೊಗೊತಾ ಇದ್ದೀನಿ. ನಾನು ಇಲ್ಲಿ ಈ ಪೌಡರನ್ನು ಮಿಕ್ಸ್ ಮಾಡಲು ಗಟ್ಟಿ ಮೊಸರನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಅಲೋವೆರಾ ಜೆಲ್ ಏನಾದರೂ ಇದ್ದರೆ ಅಲೋವೆರಾ ಜೆಲ್ ಹಾಕಿ ಬೇಕಾದರೂ ಮಿಕ್ಸ್ ಮಾಡ್ಕೋಬೋದು. ವಾರಕ್ಕೆ 2 ಸಾರಿ ಈ ಕರಿಬೇವಿನ ಸೊಪ್ಪಿಂದ ಪ್ರಿಪೇರ್ ಮಾಡಿರುವಂತಹ ಹೇರ್ ಡೈನ ಹಚ್ಚೋದ್ರಿಂದ ಆಲ್ರೆಡಿ ಬಿಳಿ ಕೂದಲು ಬಂದಿದ್ದರೆ ಬಿಳಿ ಕೂದಲು ಕಡಿಮೆ ಆಗುತ್ತೆ. ಬಿಳಿ ಕೂದಲು ಇಲ್ಲದೇ ಇರೋರು ಹಚ್ಚೋದ್ರಿಂದ ಬಿಳಿ ಕೂದಲು ಬಾರದಂತೆ ತಡೆಗಟ್ಟುತ್ತದೆ. ಬಿಳಿ ಕೂದಲು ಇರುವಂತಹವರು ಒಂದು ತಿಂಗಳು ಈ ಪೌಡರನ್ನು ಯೂಸ್ ಮಾಡೋದ್ರಿಂದ ಸಂಪೂರ್ಣವಾಗಿ ಬಿಳಿ ಕೂದಲನ್ನು ಕಡಿಮೆ ಮಾಡ್ಬೋದು. ಸ್ವಲ್ಪ ಸ್ವಲ್ಪವಾಗಿ ಮೊಸರನ್ನು ಸೇರಿಸ್ಕೊತ ಸೇರಿಸ್ಕೊತ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ ಫ್ರೆಂಡ್ಸ್, ರೆಡಿ ಆಗೋಯ್ತು. ಈಗ ನಾವು ಆರಾಮಾಗಿ ನಮ್ಮ ತಲೆ ಕೂದಲಿಗೆ ಹಚ್ಕೋಬೋದು. ಈ ಥರ ಮನೆಯಲ್ಲೇ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸ್ಕೊಂಡು ಹೇರ್ ಡೈಸ್ ಅಥವಾ ಹೇರ್ ಪ್ಯಾಕ್ಸನ್ನು ಉಪಯೋಗಿಸೋದ್ರಿಂದ ನಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ನಾವು ಆಚೆಯಿಂದ ತರುವಂತಹ ಹೇರ್ ಕಲರ್ಸಲ್ಲಿ ಜಾಸ್ತಿ ಕೆಮಿಕಲ್ಸನ್ನು ಉಪಯೋಗಿಸಿರುತ್ತಾರೆ. ಸೊ ನಮ್ಮ ಮುಖದ ಕಾಂತಿ ಸಹ ನಾವು ಯೂಸ್ ಮಾಡ್ತಾ ಮಾಡ್ತಾ ಕಡಿಮೆ ಆಗುತ್ತೆ. ತಲೆನೋವು, ತಲೆ ಹಿಚ್ಚಿಂಗ್, ಡ್ಯಾಂಡ್ರಫ್ ಈ ಥರದ ಸಮಸ್ಯೆಗಳು ಬರ್ತಾ ಬರ್ತಾ ಜಾಸ್ತಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಕ್ಯಾಲ್ಪ್ಗೆ ಇಲ್ಲ ಉದ್ದ ಕೂದಲಿಗೆ ಬೇಕಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಪ್ರಿಪೇರ್ ಮಾಡಿಕೊಂಡು ಹಚ್ಕೋಬೋದು. ಇಲ್ಲಿ ನಾನು ಸ್ಕ್ಯಾಲ್ಪ್ಗೆ ಮಾತ್ರ ಹಚ್ಕೊತಾ ಇದ್ದೀನಿ. ಹಚ್ಕೊಂಡಾದಮೇಲೆ 1 ಅವರ್ ಬಿಟ್ಟು ತಲೆ ಕೂದಲನ್ನು ತೊಳಿಬೇಕು. ಇಷ್ಟೇ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನ್ಯಾಚುರಲಾಗಿ ಮನೆಯಲ್ಲೇ ಹೇರ್ ಡೈಯನ್ನು ಪ್ರಿಪೇರ್ ಮಾಡ್ಬೋದು. ಸಾಧ್ಯ ಆದರೆ ಈ ರೀತಿ ನೀವು ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thank you for watching.